ಓಂ ಶ್ರೀ ಭಗವತಿ ವಶಂ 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 ಸ್ವಾಹ. ನಮಸ್ಕಾರ ವೀಕ್ಷಕರೇ. ವೀಕ್ಷಕರೇ, ನಿಮ್ಮಿಂದ ಇಷ್ಟಪಡುವಂತಹ ವ್ಯಕ್ತಿ ದೂರ ಆಗಿದ್ದರೆ ಅಥವಾ ಯಾರನ್ನಾದರೂ ನೀವು ವಶೀಕರಣ ಮಾಡ್ಕೋಬೇಕು ಅಂತ ಇದ್ರೆ ಈ ಒಂದು ಸಣ್ಣ ತಂತ್ರ ಮಾಡಿ ವೀಕ್ಷಕರೇ. ವೀಕ್ಷಕರೇ, ಒಂದು ಕಪ್ಪು ಅಂಜನವನ್ನು ಬಳಸ್ಬಿಟ್ಟು ವೀಕ್ಷಕರೇ, ನೀವು ವಿಳೆದೆಲೆಯ ಮೇಲೆ ಇಷ್ಟಪಡುವಂತಹ ವ್ಯಕ್ತಿ ಹೆಸರು ಬರೀಬೇಕಾಗತ್ತೆ ವೀಕ್ಷಕರೇ. ಹಾಗೂ ಒಂದು ಅರಿಶಿಣದ ಕೊಂಬು, ಒಂದು ಲಿಂಬೆ ಹಣ್ಣನ್ನು ಕಂಕಣ ರೂಪದಲ್ಲಿ ಈ ರೀತಿ ನೀವು ವಿಡಿಯೋದಲ್ಲಿ ನೋಡಿರುವಂತೆ ರೆಡಿ ಮಾಡ್ಕೋಬೇಕಾಗತ್ತೆ ವೀಕ್ಷಕರೇ. ಈ ರೀತಿ ರೆಡಿ ಮಾಡಿಕೊಂಡು ಕುಂಕುಮದ ಮೇಲೆ ಅರಿಶಿಣವನ್ನು ಬಳಸಿ ದಿಗ್ಬಂಧನ ರೂಪದಲ್ಲಿ ಈ ನಿಮಗೆ ವಿಡಿಯೋದಲ್ಲಿ ಕಾಣಿಸ್ತಿರುವಂತಹ ಮಂತ್ರವನ್ನು 108 ಬಾರಿ ನೀವು ಇಷ್ಟಪಡುವಂತಹ ವ್ಯಕ್ತಿಯನ್ನ ನೆನೆಸ್ಕೊಂಡು ನೀವು ವಶೀಕರಣ ರೂಪದಲ್ಲಿ 108 ಬಾರಿ ಈ ಮಂತ್ರವನ್ನು ಪಠಿಸಬೇಕಾಗತ್ತೆ ವೀಕ್ಷಕರೇ. ಪಠನೆ ಆದ ನಂತರ ನಿಮ್ಮ ಬಟ್ಟೆಯಲ್ಲಿ ನೀವು ಏನು ಇಷ್ಟಪಡುವಂತಹ ವ್ಯಕ್ತಿಗೆ ಕಂಕಣ ರೆಡಿ ಮಾಡಿದಿರಲ್ಲ ವೀಕ್ಷಕರೇ, ಆ ಕಂಕಣವನ್ನು ನಿಮ್ಮ ಬಟ್ಟೆಯಲ್ಲಿ ಕಟ್ಟಿ 18 ಗಂಟೆಗಳ ಕಾಲ ಅದನ್ನ ನೀವು ನೋಡಬಾರದು. 18 ಗಂಟೆಗಳ ಕಾಲ ಆದ ನಂತರ ಆ ವ್ಯಕ್ತಿ ಓಡಾಡುವಂತಹ ದಾರಿಯಲ್ಲಿ ಬಟ್ಟೆ ಸಮೇತವಾಗಿ ಅದನ್ನ ಎಸಿಬೇಕಾಗುತ್ತೆ ವೀಕ್ಷಕರೇ. ಈ ರೀತಿ ಮಾಡಿ ನೋಡಿ, ಸುಲಭವಾಗಿ ನೀವು ಇಷ್ಟಪಡುವಂತಹ ವ್ಯಕ್ತಿ ನಿಮಗೆ ವಶೀಕರಣ ಆಗಿ ನೀವು ಹೇಳಿದ ರೂಪದಲ್ಲಿ ಇರ್ತಾರೆ. ನಮಸ್ಕಾರ ವೀಕ್ಷಕರೇ.